ನಮ್ಮ ಕನ್ನಡಿಗ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ Telugu Bigg Boss season 8 win ಆಗಿ, ಹೇಗಿದೆ?
ನಮ್ಮ ಕನ್ನಡದವರು ಹೋಗಿ ಅವ್ರ ಟ್ಯಾಲೆಂಟನ್ನ ಪ್ರೂವ್ ಮಾಡ್ಕೊಳ್ತಾ ಇರೋದು ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರುವಂಥ ವಿಷಯ.
ಕನ್ನಡಿಗರು ಆ ಥರ ಒಂದು ಸ್ಥಾನನ ಪಡಿಬೇಕು ಅಂತಂದ್ರೆ ಕಷ್ಟ ಇದೆ ಎಲ್ಲೇ ಆದ್ರೂ. ಅವ್ರಿಗೂ ಕೂಡ ತುಂಬಾ ಕಾರ್ನರ್ ಮಾಡ್ತಿದ್ರು.
ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಿದಾಗ ನಾನು ಕನ್ನಡಿಗ, ನಾನು ತೆಲುಗಾಯ್ತು ಅಥವಾ ನಾನು ತಮಿಳ್ ಅಂತ ಯೋಚನೆ, ನಾವೆಲ್ಲರೂ ಭಾರತೀಯರು ಅಂತ ಯೋಚನೆ ಮಾಡಿಬಿಟ್ರೆ ತುಂಬ ಅದ್ಭುತವಾಗಿರುತ್ತೆ ಅನ್ಸುತ್ತೆ.
ನೆಕ್ಸ್ಟ್ ಏನಾದ್ರೂ ಶರ್ಮಿತಾ ಅವ್ರು ಕೂಡ ಹೋಗ್ತಾರಾ ಬಿಗ್ ಬಾಸ್ ಮನೆಗೆ?
ಟು ಬಿ ಆನೆಸ್ಟ್, 3 ಇಯರ್ಸಿಂದನೂ ಬಿಗ್ ಬಾಸ್ ಅವಕಾಶ ಬಂದಿತ್ತು ನನಗೆ, ಈ ಸಲಿನೂ ಬಂತು, ಬಟ್ ನಾನು ತಗೊಂಡಿಲ್ಲ.
ನಮ್ಮ ಜೊತೆ ಶರ್ಮಿತಾ ಗೌಡ ಅವರಿದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಕನ್ನಡಿಗ ನಿಖಿಲ್ ಅವರು Bigg Boss season Telugu 8 winner ಆಗಿದ್ದಾರೆ. ರಿಯಾಕ್ಷನ್ ಅವ್ರ ಹತ್ರನೇ ತಗೊಳ್ಳೋಣ. ಮ್ಯಾಮ್, ನಮ್ಮ ಕನ್ನಡಿಗ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ Telugu Bigg Boss season 8 win ಆಗಿ, ಹೇಗಿದೆ? ನೀವು ಅವ್ರ ಜೊತೆ ವರ್ಕ್ ಮಾಡಿದ್ದೀರಾ?
ಹೌದು. ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡದವರು ಹೋಗಿ ಅವ್ರ ಟ್ಯಾಲೆಂಟನ್ನ ಪ್ರೂವ್ ಮಾಡ್ಕೊಳ್ತಾ ಇರೋದು ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರುವಂಥ ವಿಷಯ. ಆ್ಯಂಡ್ ನಿಖಿಲ್ ವಿನ್ ಆಗಿದ್ದಾರೆ ಅಂತ ಅಂದ ತಕ್ಷಣ, ಸಿ ಬಿಫೋರ್ that ನನಗೊಂದು ವಿಡಿಯೋ ಬೈಟ್ ಮಾಡಿಕೊಡಿ ಅಂತಲೂ ಬಂದಿತ್ತು. ನಿಖಿಲ್ ಅಂತ ಅಂದಾಗಲೇ ಸಪೋರ್ಟ್ ಆ್ಯಸ್ ಯೂಶ್ವಲ್ ಇತ್ತು ಅವನು. ಯಾಕಂದರೆ ನಾನು ನೋಡಿದ್ದಂಗೆ ತುಂಬ ಕಷ್ಟಪಟ್ಟಿರುವಂಥ ವ್ಯಕ್ತಿ ಮುಂಚೆಯಿಂದಾನು, ನಾನು ವರ್ಕ್ ಮಾಡಿರೋ ಟೈಮಿಂದಾನು. ಸೊ ಫಸ್ಟ್ ಅವ್ನು ಬಿಗ್ ಬಾಸ್ 8 ಎಂಟ್ರ್ ಆಗಿದ್ದಾನೆ ಅಂದಾಗಲೇ ತುಂಬ ಖುಷಿಯಾಗಿತ್ತು. ಇವಾಗ ವಿನ್, ನಾನು ನಿನ್ನೆ ರಾತ್ರಿ ತನಕನೂ I was waiting, ಕೇಳ್ತಾ ಇದ್ದೆ ಪರಿಚಯ ಹತ್ರ, ಯಾರು ವಿನ್ ಆದರು ಯಾರು ವಿನ್ ಆದರು ಅಂತ ಹೇಳ್ಬಿಟ್ಟು. ನಿಖಿಲ್ ಅಂತ ಹೇಳಿದ ತಕ್ಷಣ ನಾನು ಏರ್ಪೋರ್ಟಲ್ಲಿ ಇದ್ದೆ. ಟು ಬಿ ಆನೆಸ್ಟ್ ನನಗೆ ಎಷ್ಟು ಖುಷಿ ಆಯ್ತು ಅಂದರೆ ಇಮಿಡಿಯೇಟಾಗಿ ನಾನು ರೀಪೋಸ್ಟ್ ಮಾಡಿ ನಿಖಿಲ್ ವಿನ್ ಆಗಿದ್ದಾನೆ ಅಂತಂದ್ರೆ, ಸಿ it's all because ಅವ್ನು ಹಾರ್ಡ್ ವರ್ಕ್ ಮಾಡಿರೋದನ್ನ ನೋಡಿದ್ರಿಂದ ಅಲ್ಲೂ ಹೋಗಿ ಪ್ರೂವ್ ಮಾಡ್ಕೊಂಡಿದ್ದಾನೆ. ಮೋರ್ ದೆನ್ ತೆಲುಗು ಕನ್ನಡ ಅನ್ನೋದಕ್ಕಿಂತ ಹೆಚ್ಚಾಗಿ as a human being he has proved his talent ಅನ್ನೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಅಷ್ಟಿಲ್ಲದೆ ವಿನ್ ಆಗೋದಕ್ಕೆ ಸಾಧ್ಯನೂ ಇಲ್ಲ. So I am very happy for him.
Actually ಅಲ್ಲಿ ತುಂಬ ಒಂಥರ ಕಾರ್ನರ್ ಕೂಡ ಮಾಡ್ತಾಯಿದ್ರು, ಕನ್ನಡಿಗ ಕನ್ನಡಿಗ ನಾನ್ ಲೋಕಲ್ ಪರ್ಸನ್ ಅಂತ. ಅಷ್ಟಿದ್ರೂ ಕೂಡ Bigg Boss season 8 winner ಆಗಿದ್ದಾರೆ. ಅದು ರಾಮ್ ಚರಣ್ ಸರ್ ಅವ್ರ ಹ್ಯಾಂಡನ್ನು ಲಿಫ್ಟ್ ಮಾಡಿದ್ದಾರೆ. ಆ ಮೂಮೆಂಟ್ ಅವ್ರಿಗೂ ತುಂಬ ಪ್ರೌಡ್ ಆಗಿರತ್ತೆ. ಕನ್ನಡಿಗರು ಆ ಥರ ಒಂದು ಸ್ಥಾನನ ಪಡಿಬೇಕು ಅಂತಂದರೆ ಕಷ್ಟ ಇದೆ ಎಲ್ಲೇ ಆದರೂ. ಅಂದರೆ not even Telugu Kannada ಅಂತಲ್ಲ, ಲ್ಯಾಂಗ್ವೇಜ್ನ ಪಕ್ಕಕ್ಕಿಟ್ಟು ನೋಡಿದಾಗ ಕೂಡ ಆ್ಯಸ್ ಎ ಹ್ಯೂಮನ್ ಬೀಯಿಂಗ್ ಅವ್ರಿಗೂ ಕೂಡ ತುಂಬ ಕಾರ್ನರ್ ಮಾಡ್ತಿದ್ರು. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ನಿಖಿಲ್ಗೆ ಅನ್ನೋದಕ್ಕಿಂತ ನಾನು ಈ ವಿಡಿಯೋ ಬೈಟನ್ನ ಪೋಸ್ಟ್ ಮಾಡಿದಾಗ್ಲೇ ತುಂಬ ಜನ ಅಲ್ಲಿನ ಫ್ಯಾನ್ಸ್ ಎಲ್ಲ ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ನಮ್ಮ ಕಮ್ಯುನಿಟಿ ಹೆಸರನ್ನ ತಗೊಂಡು ಕನ್ನಡದವರು ಅಂತ ಹೇಳಿ ತುಂಬ ತುಂಬಾ ಕಾರ್ನರ್ ಮಾಡಿದ್ರು.
ಬಟ್ ನಾನು ಹೇಳೋದು ಏನು ಅಂತಂದರೆ, ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಿದಾಗ ನಾನು ಕನ್ನಡಿಗ, ನಾನು ತೆಲುಗೈಟ್ ಅಥವಾ ನಾನು ತಮಿಳ್ ಅಂತ ಯೋಚನೆ, ನಾವೆಲ್ಲರೂ ಭಾರತೀಯರು ಅಂತ ಯೋಚನೆ ಮಾಡಿಬಿಟ್ರೆ ತುಂಬ ಅದ್ಭುತವಾಗಿರುತ್ತೆ ಅನಿಸುತ್ತೆ. ನಮ್ಮ ನಮ್ಮ ಮನೆಯಲ್ಲೇ ನಾವು ನಾವು ಕಿತ್ತಾಡ್ಕೊಳ್ಳೋದಕ್ಕಿಂತ ಹೊರಗ್ನವ್ರಿಗೆ ನೋಡೋದಕ್ಕೆ ನಾವೆಲ್ಲರೂ ತುಂಬ ಚೆನ್ನಾಗಿ ಅಲ್ಲಲ್ಲೇ ಅದನ್ನ ಸಾರ್ಟ್ ಔಟ್ ಮಾಡ್ಕೊಂಡು ಯಾರೋ ನಮ್ಮವ್ರು ಗೆದ್ದಿದ್ದಾರೆ ಅಂತ ಪ್ರೋತ್ಸಾಹ ಕೊಟ್ಟರೆ ತುಂಬ ಒಳ್ಳೇದು ಅನಿಸುತ್ತೆ. ಹಾಗಂತ ನಾವೆಲ್ಲರೂ ಮೈಂಡ್ಸೆಟ್ನು ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಅವರಿಗೆ ಅವ್ರ ಪ್ರೀತಿ, ಅವ್ರ ಊರವ್ರು ಯಾರೋ ಗೆಲ್ಲಬೇಕು ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಒಂದು ನೋಟಲ್ಲಿ ಅವ್ರು ಹೇಳಿರ್ತಾರೆ, ಆ ಹುಮ್ಮಸ್ಸಲ್ಲಿ ಹರ್ಟ್ ಆಗೇ ಆಗುತ್ತೆ. ಬಟ್ ಅದನ್ನೆಲ್ಲ ಸೈಡಿಗಿಟ್ಟು ನಾವೇನು ಮಾಡೋದಕ್ಕೆ ಹೋಗಿದ್ದೀವಿ, ನಮ್ಮ ವ್ಯಕ್ತಿತ್ವ ಏನು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ಮಾಡೋ ಕೆಲಸ ನಾವು ಮಾಡಿದ್ರೆ ಇಷ್ಟಪಡೋರು ಯಾರೇ ಆಗಿದ್ರೂ ಇಷ್ಟಪಡ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ಮೀರಿ ಅವನು ಇವತ್ತು ಗೆದ್ದು ಬಂದಿದ್ದಾನಲ್ಲ, ತುಂಬ ಖುಷಿ ಆಯ್ತು. ಇವತ್ತು ಮಾತಾಡಿದೆ ನಿಖಿಲ್ ಹತ್ರ, ಆ್ಯಕ್ಚುಲಿ ಹೈದ್ರಾಬಾದಲ್ಲಿದ್ದಾನೆ. ಸೊ ತುಂಬ ಅವನಿಗೂ ತುಂಬ ಖುಷಿ ಆಯಿತು. ಅವನು ಹೇಳ್ದ ಆಚೆ ಬಂದಮೇಲೆ, ಇಲ್ಲ ಇದನ್ನೆಲ್ಲ ಹೊರಗೆ ಬಂದಮೇಲೆ ಗೊತ್ತಾಗ್ತಾ ಇದೆ ಇಷ್ಟೊಂದು ಇಂಪ್ಯಾಕ್ಟ್ ಆಗಿದೆ ಇದೆಲ್ಲ ಅಂತ ಹೇಳಿ ಅಂತ. But still to be really honest, ಖುಷಿ ಆಗ್ತಿದೆ, ತುಂಬ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಹಂಗೆ ಹೇಳೋದಕ್ಕೆ ಹೋದರೆ ಎಷ್ಟೊಂದು ಜನ ಇಲ್ಲಿನ ಆರ್ಟಿಸ್ಟ್ಸ್ ಹೋಗಿ ಬೇರೆ ಭಾಷೆಗಳಲ್ಲಿ ಎಷ್ಟೆಲ್ಲ ಫೇಮಸ್ ಆಗಿ, ರಜನಿಕಾಂತ್ ಸರ್ನ ತಗೊಳ್ಳಿ, ಎಲ್ಲೋ ಫೇಮಸ್ ಆಗಿ ಬಂದಿಲ್ವಾ ಅವ್ರನ್ನು, ಆದರೂ ನಾವೆಲ್ಲರೂ ಪ್ರೀತಿ ಮಾಡ್ತೀವಿ. ಸೊ ಎಲ್ಲರೂ ಅದನ್ನು ಆ ಭಾವನೆಯಲ್ಲಿ ತಗೊಂಡು ನಾವೆಲ್ಲರೂ ಭಾರತೀಯರು, ಯೋಲ ಇಂಡಿಯನ್ಸ್ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೇದು ಅಂತ ನನಗನ್ಸುತ್ತೆ. ನಾವರೆಲ್ಲ ಬೆಲೆ ಕೊಡೋದು ನಮ್ಮ ಟ್ಯಾಲೆಂಟಿಗೆ ಅಷ್ಟೇ, ಕನ್ನಡದವರು ತೆಲುಗವರು ಅನ್ನೋದನ್ನ ಬಿಟ್ಟು ಆ ಥರ ಯೋಚನೆ ಮಾಡಿದ್ರೆ ಎಲ್ಲರೂ ಚೆನ್ನಾಗಿ ಎಲ್ಲ ಕಡೆನೂ ಒಳ್ಳೊಳ್ಳೆ ಹೆಸರು ಮಾಡ್ಬೋದು ಅನ್ನೋದು ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ.
ಆ್ಯಂಡ್ ನೀವು ಕೂಡ ತೆಲುಗು ಸೀರಿಯಲ್ಸಲ್ಲಿ ಬ್ಯುಸಿ ಆಗಿದ್ದೀರಾ. ಈ ಕಡೆ ಕನ್ನಡ, ಆ ಕಡೆ ತೆಲುಗು, ಎರಡೂ ಕಡೆ ಬ್ಯುಸಿ ಆಗಿದ್ದೀರಾ. ಡಿಫ್ರೆನ್ಸ್ ಏನಾದರೂ ಇದೆಯಾ ಕನ್ನಡಗೆ ತೆಲುಗುಗೆ?
ಸಿ, ತೆಲುಗು ಒಂದೇ ಅಲ್ಲ, ನಾನು ತಮಿಳಲ್ಲೂ ನಾನು ಅಭಿನಯ ಮಾಡಿದ್ದೀನಿ. ಸೊ ಡಿಫ್ರೆನ್ಸ್ ಏನಂತಂದರೆ, ಕನ್ನಡ ಅಂದ ತಕ್ಷಣ ಈಗ ನಮ್ಮ ಮನೆ ಏನೇ ಇದ್ದರೂ ಆ ಒಂದು ಎಲ್ಲದರಲ್ಲೂ ಒಂದು ಸಸಾರ ಇದ್ದೇ ಇರುತ್ತೆ. So it is very easy also. ನಮಗೆ ಗೊತ್ತಿರೋ ಭಾಷೆ, ಗೊತ್ತಿರೋ ಜನ, ಸೊ ವರ್ಕ್ ಮಾಡೋದಕ್ಕೆ ತುಂಬ ಈಸಿ ಅನಿಸುತ್ತೆ. ಬಟ್ ಹೊರಗಡೆ ಹೋದಾಗ ನಮ್ಗೆ it's a challenge. ಅಲ್ಲಿ ಹೋದಾಗ ನಮ್ಮನ್ನು ನಾವು ಪ್ರೂವ್ ಮಾಡ್ಕೋಬೇಕಾಗತ್ತೆ, ನಮ್ಮ ಹೆಸರನ್ನ ನಾವು ಸಂಪಾದಿಸ್ಬೇಕಾಗತ್ತೆ. ಅಷ್ಟು ಸುಲಭಕ್ಕೆ ಅವರು ನಮಗೇನು ಹೋಗಿದ ತಕ್ಷಣ ಅವಾರ್ಡ್ ಕೊಟ್ಬಿಡಲ್ಲ. ನಮ್ಮ ಕೆಲಸ ನೋಡಿ, ನಮ್ಮ ಅಲ್ಲಿ ಶ್ರಮನ ನೋಡಿಬಿಟ್ಟೆ ಅವರು ನಮಗೆ ಮರ್ಯಾದೆ ಕೊಡೋದು. ಸೊ ಫಸ್ಟು ಯಾವುದೇ ಭಾಷೆಗೆ ಹೋದಾಗಲೂ ನಾವು ಲೆವೆಲ್ 1ಇಂದಾನೇ ಸ್ಟಾರ್ಟ್ ಮಾಡ್ತೀವಿ. ಅವರು ನಮ್ಮನ್ನು ನೋಡ್ತಾರೆ, ಅಪಿಯರೆನ್ಸ್ ನೋಡಬಹುದು, ಆದರೆ ನಮ್ಮ ಕೆಲಸ ಎಲ್ಲಿವರೆಗೂ ಅದು ವರ್ಕ್ ಆಗ್ತಾ ಇದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಇವತ್ತು ನೀವು ಒಂದು ಕಂಪ್ನಿಗೆ ಹೋಗಿ ಕೆಲ್ಸಕ್ಕೆ ಸೇರಿದ್ರು ಅಷ್ಟೇ, IT ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನೀವು ನೋಡೋದಕ್ಕೆ ಚೆನ್ನಾಗಿದ್ದೀರಾ ಅಂದ ತಕ್ಷಣ ಅನ್ನೋದು ಅದೊಂದು ಕಡೆ ಆದರೆ, ಇನ್ನೊಂದು ಕಡೆ ನೀವು ಮಾಡೋ ಕೆಲಸ ಎಷ್ಟು ದಿನ ನಿಮ್ಮನ್ನ ಅಲ್ಲಿ ಆ ಕೆಲಸದಲ್ಲಿ ಇರ್ತೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. So on that note I feel yeah, ನಾವು ಮಾಡೋ ಕೆಲಸದ ಮೇಲೆ ನಮ್ಮ ಉಳಿಗಾಲ ಅಲ್ಲಿ ಇರುತ್ತೆ ಅನ್ನೋದು. ಸೊ ಬೇಸ್ಡ್ ಆನ್ that ತೆಲುಗು ತಮಿಳಲ್ಲಿ ನನಗೆ ಸೋಫಾರ್ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಮ್ಯಾಕ್ಸಿಮಮ್ ನಂಬರ್ ಆಫ್ ಪೀಪಲ್, ಜನ ತುಂಬ ಪ್ರೀತಿ ಮಾಡ್ತಾರೆ. ಎಲ್ಲಿ ಹೋದರೂ, ನಾನು ಎಲ್ಲೋ ಅಬ್ರಾಡಿಗೆ ಹೋದ್ರೂ ಅಲ್ಲಿ ಬಂದಿರುವಂಥ ಜನ ತೆಲುಗು ಅವರಾಗಿರ್ಬೋದು, ನಮ್ಮ ಕನ್ನಡದವರು ಭಾನುಮತಿ ಅನ್ನೋ ಹೆಸರಲ್ಲಿ ಗುರುತಿಸ್ತಾರೆ. ಇವತ್ತು ತೆಲುಗುಲಿ ರುದ್ರಾಣಿ ಅನ್ನೋ ಹೆಸರಲ್ಲಿ ಗುರುತಿಸ್ತಾರೆ. At the end of the day ಮಾಡ್ತಾ ಇರೋ ಪಾತ್ರ ವಿಲನ್ ಪಾತ್ರ ಆಗಿದ್ರೂ ಸಹ, ಮೇಡಮ್ ನಿಮ್ಮ ಆ್ಯಕ್ಟಿಂಗ್ ನೋಡೋದಕ್ಕೆ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ವಿಲನ್ ಪಾತ್ರನ ಅಭಿನಯಿಸ್ತೀರಾ ಅಂತಾರೆ. ಅದು ಕೇಳಿದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅಗೇನ್ ನಾವು ಬೇರೆ ಭಾಷೆಗೆ ಹೋಗಿ ನಾವು ಹೆಸರನ್ನ, ನಮ್ಮವರ ಹೆಸರನ್ನ ಒಂದು ಒಳ್ಳೆ ರೀತಿಲಿ ಪೋರ್ಟ್ರೇ ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಎಲ್ಲದಕ್ಕಿಂತ ಹೆಚ್ಚು ಹೆಮ್ಮೆ ಪಡುವಂಥ ವಿಷಯ.
ಹಾಗೆ ಬಿಗ್ ಬಾಸ್ ಅಲ್ಲಿ ನಿಖಿಲ್ ಅವ್ರಿಗೆ ತುಂಬಾ ಪ್ಲೇ ಬಾಯ್, ಹುಡುಗಿರ್ ಜೊತೆ ಆಟ ಆಡ್ತಾರೆ, ಯಾಸ್ಮಿ ಆಗಿರ್ಬೋದು, ಸೋನಿಯಾ ಆಗಿರ್ಬೋದು. ಸೊ ಈ ತರ ಹೆಸರುಗಳೆಲ್ಲ ಕೇಳಿ ಬಂದಾಗ ಒಂಥರ ಅವ್ರು ತುಂಬಾ ಸಟಲ್ ಆಗಿ ಹ್ಯಾಂಡಲ್ ಮಾಡಿದ್ರು. ಅಂದ್ರೆ ಅವ್ರ ಮೇಲೆ ವಾಪಸ್ ಕೂಗಾಡ್ದೆ, ಕಿರ್ಚಾಡ್ದೆ, ಯಾಕೆ ಈ ತರ ಎಲ್ಲ ಇದ್ ಮಾಡ್ತಿದ್ದೀರಾ ಅಂತ ತುಂಬಾ ಸಟಲ್ ಆಗಿ ಕಾಮ್ ಆಗಿ ಹ್ಯಾಂಡಲ್ ಮಾಡಿದ್ರು. ರಿಯಲ್ ಲೈಫಲ್ಲೂ ಹಂಗೇನಾ? Because ನೀವು ಹತ್ರದಿಂದ ನೋಡಿದೀರಾ ಅವ್ರನ್ನ.
ನಿಖಿಲ್ ಬಗ್ಗೆ ನಿಜವಾಗ್ಲೂ ಹೇಳ್ಬೇಕು, ತುಂಬ ಡೀಸೆಂಟ್ ಹುಡುಗ ನಾನು ನೋಡಿರೋ ಹಾಗೆ. ಯಾಕಂದರೆ ನಾವು ಫಸ್ಟ್ ಸೀರಿಯಲ್ ಮಾಡಿದಾಗ ಮನೆ ಮಂತ್ರಾಲಯ ಧಾರಾವಾಹಿಲಿ ಮಾಡಿದ್ವಿ ಒಟ್ಟಿಗೆ. ತುಂಬ ಸೋಬರ್ ಹುಡುಗ ಅವನು. ಅವಾಗಿನ್ನೂ ಎಂಟರ್ ಆಗಿದ್ದಿದ್ದು. And that was also replacement hero role. ಪಾಪ ಅವನು ಆ ರೋಲ್ನ ಎಷ್ಟು ಚೆನ್ನಾಗಿ ಬಂದ ತಕ್ಷಣ ತುಂಬಾ ಸೀರಿಯಸ್ ಆಗಿ ಶ್ರದ್ಧೆಯಿಂದ ಮಾಡಿದಂಥ ಹುಡುಗ. ಆಮೇಲೆ ಹುಡುಗಿರ ವಿಚಾರ ಅಂತ ಬಂದಾಗ ನನ್ನ ಪ್ರಕಾರ ನಾನು ನೋಡಿದಂಗೆ ಅವನಿಗೆ ಕೆಲಸ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸೊ ಆ ವಿಚಾರದಲ್ಲಿ ಆ ಥರ ಏನು ಹ್ಯಾಂಕಿ ಪ್ಯಾಂಕೀಸ್ ಇರಲಿಲ್ಲ. ಆಮೇಲೆ ಹುಡುಗರು ಒಂದು ಏಜ್ ಅಂದಾಗ ಏನೋ ಒಂದು ತಮಾಷೆ ಮಾಡ್ತಾರೆ, ಅದನ್ನ ಹೆಲ್ದಿಯಾಗಿ ತೊಗೊಂಡು ಎಲ್ಲ ಅದನ್ನ you should carry. ಅದು ಬಿಟ್ಟರೆ ನಾನು ನೋಡಿರೋ ನಿಖಿಲ್ ಖಂಡಿತ he is not a play boy kind of a ಹುಡುಗ, ಖಂಡಿತ ಅಲ್ಲ. ತುಂಬ ಜವಾಬ್ದಾರಿ ಇರುವಂಥ ಹುಡುಗ, ತುಂಬ ಯೋಚನೆ ಮಾಡಿ ಮಾತಾಡೋವಂಥ ಹುಡುಗ, ತುಂಬ ಮೆಚ್ಯೂರ್ಡ್ ಹುಡುಗ. ಆ ಥರ I don't consider him at all.
ಹಾಗೆ ತೆಲುಗು ಅಲ್ಲಿ ತುಂಬಾ ನಾವು ನೋಡ್ತಾ ಇದ್ದೆ, ಅಂದ್ರೆ ಇವಾಗ ಬಿಗ್ ಬಾಸ್ ಅಂದಾಗ ವಿನ್ ಆಗಿದ್ದಾರೆ ಅಂದಾಗ ಒಂದಷ್ಟು ಕ್ಯೂರಿಯಾಸಿಟಿ, ಹೇಗೆ ಅವ್ರ ಪರ್ಸನಲ್ ಲೈಫ್ ಏನು ಎಲ್ಲ ತಿಳ್ಕೊಳ್ಳೋಣ ಅಂದಾಗ ಒಂದಷ್ಟು ವಿಷಯ ಆಚೆ ಬಂತು. ಅಂದ್ರೆ ಎಲ್ಲ ಕಡೆ ರನ್ ಆಗ್ತಾ ಇದೆ, ಟ್ರೆಂಡ್ ಆಗ್ತಾ ಇದೆ, ಕಾವ್ಯ ಹಾಗೂ ನಿಖಿಲ್ ಅವರು ಬ್ರೇಕಪ್ ಆದ್ಮೇಲೆನೆ ಬಿಗ್ ಬಾಸಿಗೆ ಹೋಗಿದ್ದು ಅಂತ. ನಿಮ್ಗೆ ಏನಾದ್ರು ಇದ್ರ ಬಗ್ಗೆ ಐಡಿಯಾ ಇದೆಯಾ?
ಸಿ, ಐಡಿಯಾ ಇದೆಯಾ ಇಲ್ವಾ ಅನ್ನೋದಕ್ಕಿಂತ ಎಲ್ರಿಗೂ ಇದೊಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಅವ್ರವ್ರ ಪರ್ಸ್ನಲ್ ಲೈಫು. ಯಾರು ಯಾರನ್ನ ಇಷ್ಟಪಡ್ತಾರೋ ಅಥವಾ ಯಾರು ಯಾವಾಗ ಬ್ರೇಕಪ್ ಆಗ್ತಾರೋ ಏನೋ, ಅದು ಅವ್ರವ್ರಿಗೆ ಸಂಬಂಧಪಟ್ಟಿರುವಂಥ ವಿಷಯಗಳು. And both are matured enough to take any call and any decision in their life. ಈಗ ನಾಳೆ ದಿನ ನಿಖಿಲು ಕಾವ್ಯ ಮದುವೆ ಆಗ್ಬಿಟ್ಟು ಮಕ್ಕಳಾಗ್ಬಿಟ್ಟು ಆಮೇಲೆ ಡಿವೋರ್ಸ್ ಆಗಿದ್ದಾರೆ ಅಂತ ಕೇಳೋದಕ್ಕಿಂತ ಇವತ್ತೇ ಅವ್ರು ಬ್ರೇಕಪ್ ಆಯಿತು ಅಂತ ಕೇಳೋದು ಎಷ್ಟೋ ಖುಷಿ ಆಗುತ್ತೆ. So I don't know breakup ಆಗಿದೆಯೋ ಇಲ್ವೋ ಅನ್ನೋದು ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಬಟ್ ಕೇಳಿದ್ದೆ that they were together ಅಂತ. ಅಫ್ಕೋರ್ಸ್ ನೋಡೋದಕ್ಕೆ they made a very good pair. ಅದಾದಮೇಲೆ it's their personal thing. ಅವ್ರವ್ರಿಗೆ ಇಷ್ಟ ಇಲ್ಲ ಅಂದರೆ it's always good to like ಅವ್ರವ್ರ ಲೈಫ್ನ ನೋಡ್ಕೊಂಡು ಹೋಗುವಂಥದ್ದು ಇಬ್ರಿಗೂ ಒಳ್ಳೆಯದು. If suppose ಕಂಪ್ಯಾಟಿಬಿಲಿಟೀಸ್ ಇಲ್ಲ ಅಂತಂದರೆ ಕೆಲವು ವಿಚಾರದಲ್ಲಿ, ಆ ನೋಟಲ್ಲಿ ನಾನು ಎಲ್ರಿಗೂ ಹೇಳೋದು ಇಷ್ಟನೇ.
ಅದ್ರ ಬಗ್ಗೆ ಹೈಪ್ ಮಾಡೋವಂಥ ಅವಶ್ಯಕತೆನೂ ಇಲ್ಲ. ಪಾಪ ಇದ್ದರೆ ಚೆನ್ನಾಗಾಗಲಿ ಅಂತ ಆಶೀರ್ವಾದ ಮಾಡಿ, ಇಲ್ಲ ಅಂದರೆ ಓಕೆ, let's accept it. ಇವತ್ತು ಎಷ್ಟೋ ಜನ ಸೆಲೆಬ್ರಿಟೀಸ್ ಬ್ರೇಕಪ್ಸ್ನ ನೋಡ್ತಿದ್ದೀವಿ, ಡಿವೋರ್ಸ್ನ ನೋಡ್ತಾ ಇದ್ದೀವಿ ಆ ಲೆಕ್ಕದಲ್ಲಿ. So on that note I feel it's very common ಅಂತ.
ಹೇಗೋ ನೀವು ತೆಲುಗು ಅಲ್ಲೆಲ್ಲ ಫುಲ್ ಬ್ಯುಸಿ ಆಗಿದ್ದೀರಾ. I mean again ಮತ್ತೆ ವಾಪಸ್ ಬರೋದಾದ್ರೆ ನೀವು ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲಿ ಇವಾಗ ಸೀರಿಯಲ್ಸ್ ಮಾಡ್ತಾ ಇದ್ದೀರಾ, ಹೇಗೆ ನಡೀತಾ ಇದೆ? ನಿಮ್ಮ ಇನ್ನೂ ಏನಾದರೂ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಏನಾದರೂ ಇದೆಯಾ?
ಆ್ಯಕ್ಚುಲಿ ಇವಾಗ ನಾನು ತೆಲುಗುಲ್ ಮಾಡ್ತಾ ಇರೋದು. ತಮಿಳಿಂದನೂ ಆಫರ್ಸ್ ಬರ್ತಿದೆ, ಮಲಯಾಳಮಿಂದನೂ ಬರ್ತಿದೆ. ಆದರೆ ನಮ್ಮ ಕನ್ನಡದಲ್ಲಿ ನಾನು ಈಗ ಇಲ್ಲಿವರೆಗೂ ಕಷ್ಟಪಟ್ಟು ಒಂದು ಮಾಡಿರೋ ಹೆಸರು ಉಳಿಸ್ಕೊಳ್ಬೇಕು ಅನ್ನೋ ಆಸೆನೂ ಇದೆ, ಆಮೇಲೆ ನಮ್ಮ ಭಾಷೆ ಅನ್ನೋ ಒಂದು ಅಭಿಮಾನ ಕೂಡ ಇದೆ. ಹಾಗಾಗಿ ನಮ್ಮ ಫ್ಯಾನ್ಸ್ ಕೇಳ್ತಾ ಇದ್ದಾರೆ, ಯಾವಾಗ ಬರ್ತೀರಾ ವಾಪಸ್ ಸೀರಿಯಲಲ್ಲಿ ಮತ್ತೆ ಅಂತ. ನಾನೊಂದು ಒಳ್ಳೆ ಪಾತ್ರ ಸಿಗಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಹೋಲ್ಡಲ್ಲಿ ಇಟ್ಕೊಂಡು ಅವಕಾಶ ಬರ್ತಾ ಇದೆ ಕನ್ನಡದಲ್ಲೂ. ಆದರೆ ಒಳ್ಳೆ ಅವಕಾಶ ಬರಲಿ, ಇನ್ನೂ ಒಂದು ಸ್ವಲ್ಪ ಲೆವೆಲಪ್ ಆಗಿರುವಂಥದ್ದು ಬಂದರೆ ಜನರಿಗೂ ನೋಡೋರ್ಗೂ ಮೊನಾಟನಸ್ ಅಂತ ಅನ್ನಿಸ್ಬಾರ್ದು ಅಂತ ಅಷ್ಟೇ. ಅದೊಂದಕ್ಕೋಸ್ಕರ I am just waiting, ನೋಡೋಣ ಒಳ್ಳೆ ಪಾತ್ರ ಬಂದಲ್ಲಿ ತಗೊಳ್ಳೋಣ ಅಂತ. ನಾನೊಂದಷ್ಟು ಪಾತ್ರಗಳನ್ನ ಹೀಗೆ ಇರಲಿ ಅಂತ ಅಂದ್ಕೊಂಡಿರೋದಕ್ಕೋಸ್ಕರ ಡಿಲೇ ಆಗ್ತಿದೆ. ಈಗ ನಾನು ಮಾಡ್ತಾ ಇರೋ ತೆಲುಗು ಧಾರಾವಾಹಿ ಕಲರ್ಸ್ ಕನ್ನಡದಲ್ಲಿ ಡಬ್ಬಾಗಿ ಬರ್ತಾ ಇದೆ. ಅದು ಕಲರ್ಸ್ ಅವರು ಕಾಲ್ ಮಾಡಿ ಹೇಳಿದಾಗ, ಓ ಸರಿ, ನನ್ನ ಮುಖ ಈಗ ಇಲ್ಲಿ ಕಾಣಿಸುತ್ತೆ, ಬಟ್ ಥ್ರೂ ತೆಲುಗು ಸೀರಿಯಲ್ ಕನ್ನಡದಲ್ಲಿ ಡಬ್ಬಾಗಿ ಬರ್ತಾ ಇದೆ 12 ಗಂಟೆಗೆ ಅಂತ ಹೇಳಿ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಸೊ ಅದೊಂದು ಆಲ್ಮೋಸ್ಟ್ ತುಂಬ ಜನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಕಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಏ ಈ ಸೀರಿಯಲ್ ಬರ್ತಾ ಇದೆ, ನೀನಿದ್ಯಾ ನೀನಿದ್ಯಾ ಅಂತ. ಸೊ ಎಲ್ರಿಗೂ ಖುಷಿ ಇದೆ ಮತ್ತೆ ನೋಡೋದಕ್ಕೆ ನನ್ನ. ಸೊ ಹಾಗಾಗಿ ನಮ್ಮಲ್ಲಿ ಒಂದು ಒಳ್ಳೆ ಪಾತ್ರ ಬರಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಅದು ಬಿಟ್ಟರೆ ಎನಿ ಟೈಮ್ ನನಗೆ ತಮಿಳ್ ಇಂಡಸ್ಟ್ರಿ ಆಗಲಿ ತೆಲುಗುಲೇ ಆಗಲಿ ಈವನ್ ಅವಕಾಶಗಳು ಈಗಲೂ ಓಪನ್ ಇದೆ, ಕರೀತಾನೆ ಇದ್ದಾರೆ. ಬಟ್ ಒಂದೇ ಕಡೆ ಹೋಗಬಾರ್ದು, ಒಂದೇ ಕಡೆ ಇರೋದು ಬೇಡ ಅಂತ ಹೇಳಿ ನಮ್ಮಲ್ಲಿ ಗೀತಾ ಧಾರಾವಾಹಿ ನನಗೆ ಬಹಳ ಹೆಸರು ಕೊಟ್ಟಿದೆ. ಭಾನುಮತಿ ಪಾತ್ರ ಇವತ್ತಿಗೂ ಆ ಧಾರಾವಾಹಿ ಮುಗಿದ್ರೂ ಸಹ ಎಲ್ಲೋದ್ರೂ ಭಾನುಮತಿ ಅನ್ನೋ ಕ್ರೇಜ್ ಅಂತೂ ಜನಕ್ಕೆ ತುಂಬಾ ಇದೆ. ಸೊ ಅದನ್ನು ಬಿಟ್ಕೊಡೋದಕ್ಕೆ ಮನ್ಸು ಬರ್ತಾ ಇಲ್ಲ, ಹಾಗಾಗಿ I am just waiting. ಅದು ಬಿಟ್ಟರೆ ಸಿನಿಮಾಗಳಲ್ಲಿ ಜೂನಿಯರ್ ಸಿನಿಮಾ ಇವರು ಕಿರೀಟಿ ಅವ್ರದ್ದು debut, it's a pan India movie, ಅದು ಆಲ್ಮೋಸ್ಟ್ it's done, dubbing ನಡೀತಾ ಇದೆ, ಅದು ರಿಲೀಸಿಗಿದೆ ಈಗ.
ನನ್ನ ಕೊನೆ ಪ್ರಶ್ನೆ, ಈಗ ಶೋಭಾ ಶೆಟ್ಟಿ ಅವರು ಕನ್ನಡದವರು, ಅವರು ಬಿಗ್ ಬಾಸ್ ಸೀಸನ್ 7ಗೆ ಹೋಗಿದ್ರು. ಈಗ ನಿಖಿಲ್ ಅವರು 8. ನೆಕ್ಸ್ಟ್ ಏನಾದರೂ ಶರ್ಮಿತಾ ಅವ್ರು ಕೂಡ ಹೋಗ್ತಾರಾ ಬಿಗ್ ಬಾಸ್ ಮನೆಗೆ? ಕನ್ನಡದಲ್ಲಿ ಆಗಿರ್ಬೋದು ಅಥವಾ ತೆಲುಗು ಅಲ್ಲಿ ಆಗಿರ್ಬೋದು.
ಇದು ತುಂಬ tough question actually. To be honest, 3 ಇಯರ್ಸಿಂದನೂ big boss ಅವಕಾಶ ಬಂದಿತ್ತು ನನಗೆ, ಈ ಸಲಿನೂ ಬಂತು, ಬಟ್ ನಾನು ತಗೊಂಡಿಲ್ಲ. ಫಸ್ಟ್ ರೀಸನ್ ಬೀಯಿಂಗ್ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದು. ಸಡನ್ನಾಗಿ ಬಿಟ್ಟು ಬರೋದು ಯಾವುದೇ ಕೆಲಸದಲ್ಲೂ it is not ಒಂದು ಪ್ರೊಫೆಷ್ನಲಿಸಮ್ ಅಲ್ಲ ಅನ್ನೋವಂಥದ್ದೊಂದು.
ಅದು ಬಿಟ್ಟರೆ ಮೇ ಬಿ ಮುಂದಕ್ಕೆ ಫುಲ್ ಫ್ರೀ ಆದಾಗ ಏನಾದರೂ ಅವಕಾಶ ಬಂತು ಅಂದರೆ ನೋಡೋಣ ಅಂತ ಇನ್ನು ಮೈಂಡಲ್ಲಿದೆ. ಡಿಸೈಡ್ ಅಂತೂ ಹೋಗಬೇಕು ಅನ್ನೋಂಥದ್ದು ಇದುವರೆಗೂ ಇಲ್ಲ. ಬಟ್ 3 ಟೈಮ್ಸ್ ಆಲ್ರೆಡಿ ಕೇಳಿದರು. ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಗೂ ಬಂದಿತ್ತು, ಅದಕ್ಕಿಂತ ಮುಂಚೆನೂ ಬಂದಿತ್ತು, ಆ್ಯಂಡ್ ಈ ಸಲಿನೂ ಬಂತು. ಬಟ್ ಈ ಸಲ ಕೆಲಸ ಮಾಡ್ತಾ ಇದ್ದೆ ಆಲ್ರೆಡಿ ಬೇರೆ ಇದರಲ್ಲಿ ಅನ್ನೋದಕ್ಕೋಸ್ಕರ I didn't take it up. <laughs>
Thank you for your time ma'am.
Thank you.
ನೋಡಿದ್ರಲ್ಲ, ಇದಾಗಿತ್ತು ಶರ್ಮಿತಾ ಗೌಡ ಅವರ ಮಾತು. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.